Navalgund ತಾಲೂಕಿನ ಗುಡಿಸಾಗರ ಗ್ರಾಮದ ಕೆರೆಯ ನೀರು ಸೇವಿಸಿ ಅಸ್ವಸ್ಥರಾದವರನ್ನ ಶನಿವಾರ ತಾಲೂಕಾ ಆಸ್ಪತ್ರೆಗೆ ಮಾಜಿ ಸಚಿವ ಶಂಕರ ಪಾಟೀಲ್ ಮುನೇನಕೊಪ್ಪ ಹಾಗೂ ಬಿಜೆಪಿ ಮುಖಂಡರುಗಳು ಭೇಟಿ ನೀಡಿ ಅಸ್ವಸ್ಥರಾದವರ ಆರೋಗ್ಯ ವಿಚಾರಿಸಿ ನಂತರ ಗ್ರಾಮಕ್ಕೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಂಕರ ಪಾಟೀಲ್ ಮುನೇನಕೊಪ್ಪ ಸುದ್ದಿಗಾರರೊಂದಿಗೆ ಮಾತನಾಡಿ, ತಾಲೂಕಿನ ಗುಡಿಸಾಗರ ಗ್ರಾಮದ 43ಕ್ಕೂ ಜನರು ನೀರು ಕುಡಿದು ಅಸ್ವಸ್ಥರಾಗಿದ್ದು, ಜನಸಾಮಾನ್ಯರಿಗೆ ಶುದ್ಧ ನೀರು ಪೂರೈಸುವಲ್ಲಿ ಜಿಲ್ಲಾ ಹಾಗೂ ತಾಲೂಕಾಡಳಿತ ವೈಫಲ್ಯವಾಗಿದೆ ಎಂದು ಆರೋಪಿಸಿದರು. ಈ ವೇಳೆಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಗಂಗಣ್ಣ ಮನವಿ, ಶರಣಪ್ಪಗೌಡ್ರು ದಾನಪ್ಪಗೌಡ್ರು, ಸಿದ್ದಣ್ಣ ಕಿಟ್ಗೇರಿ, ಗುರುನಾಥ್ ಉಳ್ಳಾಗಡ್ಡಿ, ಶಿವಾನಂದ್ ಗುಡಿಸಲ್ಮನಿ, ಮಲ್ಲಿಕಾರ್ಜುನ್ ಸಂಗನಗೌಡ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಮತಿ ರತ್ನವ ಗುಡಿಸಲ್ಮನಿ, ಲಕ್ಷ್ಮೀಬಾಯಿ ಜಂಗಣ್ಣವರ್, ಐಎಚ್ ಲಂಬೂನವರ್, ರವಿ ಹಳ್ಯಾಳ್, ಎನ್ವೈ ಗಡಾದ್, ಈರಣ್ಣ ಗದ್ದನಕೇರಿ, ಈರಣ್ಣ ಗುಳೇದ್, ಬಸವರಾಜ್ ಕಾತರ್ಕಿ, ವಿನಾಯಕ್ ದಾಡಿಬಾವಿ, ಐಡಿ ಪ್ರಭುಗೌಡ, ರವಿ ಸೌದತ್ತಿ, ಡಿಕೆ ಕರಿಯಪ್ಪನವರ್, ಮಲ್ಲಿಕಾರ್ಜುನ್ ಮುಗುತಿ, ಜಯಪ್ರಕಾಶ್ ಬದಾಮಿ ಸೇರಿದಂತೆ ಅನೇಕರು ಇದ್ದರು. ಆನಂದ್ ಬೆಳಗಲ್, KARALA SATYA NEWS, Navalgund.
ಗುಡಿಸಾಗರ ಅನ್ನುವಂಥ ಗ್ರಾಮ ಪಂಚಾಯತಿ ಮತ್ತು ಗುಡಿಸಾಗರ ಅನ್ನುವಂಥ ಗ್ರಾಮದಲ್ಲಿ ಮತ್ತು ಕುಡಿಯುವ ನೀರಿನಿಂದ ಸುಮಾರು 43 ಜನ ಇವತ್ತು ಅಡ್ಮಿಟ್ ಆಗ್ತಕ್ಕಂಥದ್ದು ಮತ್ತು ಅದರ ಜೊತೆ 7 ಜನ ಮಾತ್ರ ಇವತ್ತು ಹಾಸ್ಪಿಟಲ್ ಇರ್ತಕ್ಕಂಥದ್ದು. ಮತ್ತು ಕುಡಿಯೋ ನೀರು ಇವತ್ತು ಸರಿ ಇಲ್ಲ ಅನ್ನುವಂಥದ್ದು ಗೊತ್ತಾದ ಮೇಲೆ ಕೂಡ ಇವತ್ತು ಜನರಿಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮಾಡ್ತಕ್ಕಂಥದ್ದು. ಮತ್ತು ಇಂಥವೆಲ್ಲವೂ ಕೂಡ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ತಕ್ಕಂಥದ್ದು ಇವತ್ತು ಸರ್ಕಾರದ ಕೆಲಸ ಆಗಿರ್ತಕ್ಕಂಥದ್ದು. ಇವತ್ತು ನಮಗೆ ಯಾವುದೋ ಒಂದು ಜವಾಬ್ದಾರಿ ಇಲ್ಲ ಅನ್ನುವಂಥದ್ದು ರೀತಿಯಲ್ಲಿ ಇವತ್ತು ಸರ್ಕಾರ ಇವತ್ತು ನಡೆದುಕೊಳ್ತಕ್ಕಂಥದ್ದು ಇದು ಸರಿಯಾದದ್ದಲ್ಲ. ಮತ್ತು ಅದೇ ರೀತಿ ಈ ರೀತಿ ಆ ಸಾಧು ಅಜ್ಜನ ಆಶೀರ್ವಾದ ಆ ಊರಿಗಿದೆ. ಆಕಸ್ಮಿಕವಾಗಿ ಯಾವುದೇ ಸಾವು ನೋವುಗಳಾಗಿಲ್ಲ. ಇವತ್ತು ಟ್ರೀಟ್ಮೆಂಟನ್ನು ಆರೋಗ್ಯ ಇಲಾಖೆಯವರು ಸರಿಯಾದ ರೀತಿ ಕೊಟ್ಟ ಪರಿಣಾಮವಾಗಿ ಇವತ್ತು ಯಾವುದೂ ಸಾವು ನೋವುಗಳಾಗಿಲ್ಲ ನಮ್ಮ ತಾಲೂಕಲ್ಲಿ. ಯಾಕಪ್ಪ ಅಂದ್ರೆ ಅಲ್ಲಿ ಭಾಳ ದೊಡ್ಡ ಜಾಗೃತ ಒಂದು ಸಾಧು ಅಜ್ಜನರ ಗದ್ಗೆ ಇರ್ತಕ್ಕಂಥದ್ದು. ಇವತ್ತು ಸಾಧು ಅಜ್ಜನ ಆಶೀರ್ವಾದದಿಂದ ಅಲ್ಲಿ ಯಾವುದೋ ಒಂದು ಅಹಿತಕರ ಘಟನೆ ಆಗಿಲ್ಲ ಮತ್ತು ಸಾವು ನೋವುಗಳ ಸಂಖ್ಯೆ ಕೂಡ ಆಗಿಲ್ಲ. ಇವತ್ತು ಇದು ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇವತ್ತು ಈ ರೀತಿ ಘಟನೆಗಳು ಮರುಕಳಿಸಬಾರ್ದು. ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕನ್ನುವಂಥ ಒತ್ತಾಯ ಮಾಡ್ತೀವಿ. ಇವತ್ತು ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಅದರ ಜೊತೆ ಈ ಭಾಗದ ಲೋಕಸಭಾ ಸದಸ್ಯ ಇರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರು ಮತ್ತು ನಾನು ಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಮುಂದಿನ ಇತಿಹಾಸದಲ್ಲಿ ಕೂಡ ನಮ್ಮ ಜನರಿಗೆ ಶುದ್ಧವಾಗಿರ್ತಕ್ಕಂಥ ಕುಡಿಯೋ ನೀರು ಕೊಡಬೇಕು ಅನ್ನುವಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಸುಮಾರು ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಒಟ್ಟು 90 ಕೋಟಿ 19 ಲಕ್ಷ ರೂಪಾಯಿಯನ್ನು ಇವತ್ತು ಜಲ್ ಜೀವನ್ ಮಿಷನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಜಲಧಾರೆ DBOTಯಲ್ಲಿ 260 ಕೋಟಿ ಈ ಕ್ಷೇತ್ರಕ್ಕೆ ನಾ ಕೊಟ್ಟಿರ್ತಕ್ಕಂಥದ್ದು. ಅದೇನಪ್ಪ ಅಂದರೆ ಮಲಪ್ರಭೆಯಿಂದ ನೇರವಾಗಿ ಪ್ರತಿ ಮನೆಗೆ ಇವತ್ತು ಶುದ್ಧವಾಗಿರ್ತಕ್ಕಂಥ ಫಿಲ್ಟರ್ ನೀರನ್ನು ಕೊಡಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಜಿಲ್ಲೆಯಲ್ಲಿ ಜಲಧಾರೆ ಮತ್ತು ಜಲ್ ಜೀವನ್ ಮಿಷನ್ ಸುಮಾರು 388 ಹಳ್ಳಿಗಳಿಗೆ ಕೂಡ ಸುಮಾರು 1,442 ಕೋಟಿ ರೂಪಾಯಿಯನ್ನು ನಾವು ನರೇಂದ್ರ ಮೋದಿಜಿಯವರ ಕಡೆಯಿಂದ ಭೂಮಿ ಪೂಜೆಯನ್ನು ಮಾಡಿಸಿದ್ದೇವೆ. ಮತ್ತು ನಾನು ಕೂಡ ಶಾಸಕರಿರ್ತಕ್ಕಂಥ ಸಂದರ್ಭದಲ್ಲಿ, ಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಗ್ರಾಮಗಳಿಗೆ ಹೋಗಿ ಇವತ್ತು ಈ ಕೆಲಸವನ್ನು ಭೂಮಿ ಪೂಜೆ ಆಗಿದೆ. ಆದರೆ ಇದು ನಡೆದಿರ್ತಕ್ಕಂಥದ್ದು ಜಲಧಾರೆ 2022ರಲ್ಲಿ ನಾವು ಟೆಂಡರನ್ನು ಮಾಡಿರ್ತಕ್ಕಂಥದ್ದು. 2024ಕ್ಕೆ ಅದನ್ನು ಮುಕ್ತಾಯ ಮಾಡಿ ಜನರಿಗೆ ನೀರು ಕೊಡ್ತಕ್ಕಂಥದ್ದು ಅದು ಸರ್ಕಾರದ ಜವಾಬ್ದಾರಿ ಆಗಿರ್ತಕ್ಕಂಥದ್ದು. ಇವತ್ತು 2024 ಕಳೆದು ಹೋಗಿದೆ. ಇವತ್ತು ಯಾವುದೇ ಒಂದು ಹನಿ ನೀರು ಕೂಡ ಇವತ್ತು ಮಲಪ್ರಭೆಯಿಂದ ಯಾವುದೇ ಹಳ್ಳಿಗೆ ಮನೆಗೆ ಮುಟ್ಟಲಿಕ್ಕೆ ಇವತ್ತುವರೆಗೂ ಕೂಡ ಆಗಲಿಲ್ಲ. ಇವತ್ತು ಮಲಪ್ರಭೆಯಿಂದ ಪ್ರತಿ ಮನೆಗೆ ಶುದ್ಧವಾಗಿರ್ತಕ್ಕಂಥ ಕುಡಿಯೋ ನೀರು ಕೊಡಬೇಕು. ಮತ್ತು ಯಾವುದೇ ಒಬ್ಬ ನಮ್ಮ ತಾಯಿ ಸೋದರಿ, ಯಾವುದೇ ಒಬ್ಬ ನಮ್ಮ ರೈತ ಬಂದು ಕೂಡ ಯಾವುದೇ ಕೆರೆಗಳಿಗೆ ಹೋಗಬಾರ್ದು, ನೇರವಾಗಿ ಅವನ ಮನೆಗೇನೆ ಶುದ್ಧವಾಗಿರ್ತಕ್ಕಂಥ ಕುಡಿಯೋ ನೀರು ಕೊಡಬೇಕಂತ ಹೇಳಿ ಸುಮಾರು 1,442 ಕೋಟಿ ರೂಪಾಯಿ ಧಾರವಾಡ ಜಿಲ್ಲೆಗೆ ಮತ್ತು ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು 330 ಕೋಟಿ ರೂಪಾಯಿ, ಅಂದರೆ 330 ಕೋಟಿ ರೂಪಾಯಿ ಹಣ ಕೊಟ್ಟು ಇವತ್ತು ಅಕ್ಟೋಬರಲ್ಲಿ ಇದು ಮುಕ್ತಾಯ ಮಾಡಿ ಜನರಿಗೆ ನೀರು ಕೊಡಬೇಕನ್ನುವಂಥ ಒಂದು ಅವಧಿ ಇವತ್ತು ಸರ್ಕಾರದ ನಿಯಮದಲ್ಲಿ ಇರ್ತಕ್ಕಂಥದ್ದು. ಇದು ಯಾವುದೋ ಮುತ್ತಣ್ಣ ಮನ್ಮಿಯವರು ಅಥವಾ ಶಂಕರ್ ಪಾಟೀಲ್ ನಿಯಮ ಅಲ್ಲ, ಸರ್ಕಾರದ ಟೆಂಡರಲ್ಲಿ ಕಂಡೀಷನ್ ಆಗಿ ಟೆಂಡರ್ ಮಾಡಿರ್ತಕ್ಕಂಥದ್ದು. ಆ ಟೆಂಡರಲ್ಲಿ ನಾವು 2024 ಅಕ್ಟೋಬರಲ್ಲಿ ಮುಕ್ತಾಯ ಆಗಬೇಕು, ಅಕ್ಟೋಬರ್ದ ಕೊನೆಯ ಅವಧಿಯಲ್ಲಿ ಎಲ್ಲ ರೈತನ ಮನೆಗಳಿಗೆ ನೀರು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಜಲಧಾರೆ ಮತ್ತು ಜಲ್ ಜೀವನ್ ಮಿಷನ್ ಕೊಟ್ಟಿರ್ತಕ್ಕಂಥದ್ದು. ಇವತ್ತು 360 ಕೋಟಿ ನಾವು ಈ ಕ್ಷೇತ್ರಕ್ಕೆ ಕೊಟ್ಟು ಇವತ್ತು ಒಂದು ಹನಿ ಕೂಡ ನೀರು ಕೊಡೋಕ್ಕೆ ಆಗದೇ ಇರತಕ್ಕಂಥದ್ದು ಇವತ್ತು ಜಿಲ್ಲಾಡಳಿತ ಸಂಪೂರ್ಣ ಇದು ಹೊಣೆಗಾರ ಆಗಬೇಕಾಗುತ್ತೆ. ಇವತ್ತು ಜಿಲ್ಲಾಡಳಿತ ಒಂದು ವರ್ಷ ಆದರೂ ಕೂಡ ಆ ಏಜೆನ್ಸಿ ಮೇಲೆ ಏನು ಕ್ರಮ ತೆಗೆದುಕೊಂಡ್ರೋ ಗೊತ್ತಿಲ್ಲ, ಆ ಏಜೆನ್ಸಿಯವ್ರ ಜೊತೆ ಏನು ಅಡ್ಜಸ್ಟ್ ಆಗ್ಯಾರೋ ಗೊತ್ತಿಲ್ಲ. ಏನೋ ಒಂದು ವ್ಯವಹಾರ ಮಾಡಿ, ಏನಪ್ಪ ಹಿಂದಿನ ಸರ್ಕಾರದಲ್ಲಿ ದುಡ್ಡು ಕೊಟ್ಟು ಹೋಗ್ಯಾರ, ನೀವು ಅವ್ರು ಇನ್ನೂ 2 ವರ್ಷ ಮುಂದೆ ಹೋಗಲಿ, ಇಂಥ ಅನೇಕ ಹಳ್ಳಿಗಳಲ್ಲಿ ಈ ರೀತಿ ದವಾಖಾನೆಗೆ ಹೋಗಲಿ, ನಮಗೇನು ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಇವತ್ತು ಸರ್ಕಾರ ಇರ್ತಕ್ಕಂಥದ್ದು. ಇವತ್ತು ನಿಮ್ಮ ಕಣ್ಮುಂದೆನೇ ಇವತ್ತು ನಾ ಹಾಸ್ಪಿಟ್ಲಲ್ಲಿ ಇದ್ದೇನೆ. ಇವತ್ತು ಹಾಸ್ಪಿಟ್ಲಲ್ಲಿ ಬಂದು ಇವತ್ತು ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ಅಲ್ಲಿ ರೈತ ಬಂಧುಗಳು ಇವತ್ತು ನೀರು ಕುಡಿಯೋದು ಇವತ್ತು ಇಲ್ಲಿ ಬಂದು ಅಡ್ಮಿಟ್ ಆಗ್ತಾರಪ್ಪ ಅಂದ್ರೆ ಇದು ನಾಚಿಕೆಗೇಡಿ ಸರ್.
ಯಾಕಂದರೆ ದುಡ್ಡು ತರಬೇಕನ್ನುವಂಥದ್ದಲ್ಲ, ಟೆಂಡರ್ ಮಾಡಿ ಇವತ್ತು ಅಲ್ಲಿ ಮಲಪ್ರಭಾದಿಂದ ಫಿಲ್ಟರ್ ಆಗಿ ನೇರವಾಗಿ ಇವತ್ತು ನಮ್ಮ ಮನೆಗಳಿಗೆ ನೀರು ಮುಟ್ತಕ್ಕಂಥದ್ರಲ್ಲಿ ಇವತ್ತು ವಿಫಲ ಆಗಿರ್ತಕ್ಕಂಥದ್ದು. ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಇದು ಸಂಪೂರ್ಣವಾಗಿರ್ತಕ್ಕಂಥ ಹೊಣೆಯನ್ನು ಹೊರಬೇಕು. ಮತ್ತು 2024ರಲ್ಲಿ ಏನಿದು ನೀರು ಕೊಡಬೇಕನ್ನುವಂಥ ಯೋಜನೆ ಯಾಕೆ ವಿಳಂಬ ಆಗಿದೆ ಅನ್ನೋದಕ್ಕೆ ಉತ್ತರ ಕೊಡಬೇಕು. ಇಲ್ಲಪ್ಪ ಅಂದ್ರೆ ಅದು ತನಿಖೆಗೆ ಒಳಪಡಿಸ್ಬೇಕು, ಯಾಕೆ ವಿಳಂಬ ಆಯಿತು, ಯಪ್ಪ ಅಂದ್ರೆ ಎಷ್ಟು ವರ್ಷಕ್ಕೆ ನೀವು ನೀರು ಕೊಡ್ತೀರಿ? ಯಪ್ಪ ನಾವು ಕೊಟ್ಟಿದ್ದು 2022ರಲ್ಲಿ ಭೂಮಿ ಪೂಜೆ ಮಾಡಿ ಇವತ್ತು 2025ರಲ್ಲಿ ನಾವಿದ್ದೇವೆ. ಅಂದರೆ 26 ಕೊಡ್ತೀರೋ, 27 ಕೊಡ್ತೀರೋ, ಅಥವಾ ನೀವು ಸರ್ಕಾರ ಹೋದ್ಮೇಲೆ ಕೊಡ್ತೀರೋ ಅನ್ನೋದು ಉತ್ತರ ಕೊಡಬೇಕಾಗುತ್ತೆ. ಅದಕ್ಕೆ ನಾನು ಜಿಲ್ಲಾಡಳಿತಕ್ಕೆ ಈ ನೇರವಾದ ಈ ಆರೋಪ ಮಾಡ್ತೇನೆ. ಇವತ್ತು ಈ ಟೆಂಡರಲ್ಲಿ ಏನು ಕಾಮಗಾರಿ ಆಗಿದೆ, ಈ ಕಾಮಗಾರಿಯಲ್ಲಿ ಏನು ವ್ಯವಹಾರ ಮಾಡಿ ಅವರಿಗೆ ಒಂದು ವರ್ಷ ಹೆಚ್ಚಿನ ಸಮಯ ಕೊಟ್ಟರು. ಯಾಕೆ ಅವ್ರಿಗೆ ಒಂದು ವರ್ಷ ಹೆಚ್ಚಿನ ಸಮಯ ಕೊಟ್ಟರು? ಯಾಕಂದ್ರೆ ಆ ನೀರು ಶುದ್ಧವಾಗಿರ್ತಕ್ಕಂಥ ನೀರು ಅವ್ರ ಮನೆಗೆ ಬಂದಿದ್ರೆ ಇವತ್ತು ಯಾವುದೇ ಗುಡಿಸಾಗರ ಗ್ರಾಮದ ಒಬ್ಬ ವ್ಯಕ್ತಿ ಕೂಡ ಈ ಹಾಸ್ಪಿಟ್ಲಿಗೆ ಬರ್ತಿರ್ಲಿಲ್ಲ. ಇವತ್ತು ಈ ಯೋಜನೆ ಕೊಟ್ಟಾಗೂ ಕೂಡ ಅದು ಅನುಷ್ಠಾನ ಮಾಡಲಿಕ್ಕೆ ಇವತ್ತು ಸರ್ಕಾರ ವಿಫಲ ಆಗಿದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ರಾಯಚೂರು ಜಿಲ್ಲಾ ಉಸ್ತುವಾರಿಯಾಗಿ ಮಂತ್ರಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ 2-3 ಸಾವಾಯಿತು. ಆ ಕುಡಿಯೋ ನೀರಿನಿಂದ ಸಾವಾಯಿತು. ಆ ಸಾವಾದ ತಕ್ಷಣ ಇಬ್ಬರು ಅಧಿಕಾರಿಗಳನ್ನ ನಾನು ಡಿಸ್ಮಿಸ್ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ಶಾಶ್ವತವಾಗಿ ಡಿಸ್ಮಿಸ್ ಮಾಡ್ತಕ್ಕಂಥ, ಅಂದರೆ ಕೇವಲ ಸಸ್ಪೆಂಡ್ ಅಲ್ಲ, ನಾನು ಡಿಸ್ಮಿಸ್ ಮಾಡಿದ್ದೇನೆ. ಇವತ್ತು ಅಲ್ಲಿಂದ ನಮ್ಮ ರೈತರು ಇವತ್ತೇನು ನೀರು ಕುಡಿದು ಇಲ್ಲಿ ಬಂದು ಅಡ್ಮಿಟ್ ಆಗ್ಯಾರಲ್ಲ, ಇದು ಯಾರ ಮೇಲೆ ಹೊಣೆ ಹೊರಬೇಕಾಗುತ್ತೆ, ಯಾರ ಮೇಲೆ ತಾವು ಕ್ರಮ ತೆಗೆದುಕೊಂಡ್ರಿ ಅನ್ನುವಂಥದ್ದನ್ನು ನಾನು ಸರ್ಕಾರಕ್ಕೆ ಕೇಳ ಬಯಸ್ತೇನೆ.
ಹಾಗಾದ್ರೆ ಕೊನೆಯದಾಗಿ ಈಗ ತಾಲೂಕು ಆಡಳಿತಕ್ಕೆ ಏನು ಎಚ್ಚರಿಕೆ ನೀಡಕ್ಕೆ ಬಯಸ್ತೀರಿ?
ಇವತ್ತು ಈ ಸಂಪೂರ್ಣ ಹೊಣೆ ಹೊರಬೇಕು. ಇದು ಯಾಕೆ ಆಯ್ತು ಅನ್ನೋದಂಥದ್ದು ಜನರಿಗೆ ಹೇಳ್ಬೇಕು. ಯಾಕಂದ್ರೆ ಸಾವಾಗಿಲ್ಲ ಅದೃಷ್ಟವಶ, ಆದ್ರೆ ಅಪ್ಪಿತಪ್ಪಿ ಸಾವಾಗಿದ್ರೆ ಅದಕ್ಕೆ ಯಾರು ಜವಾಬ್ದಾರಿ? ಮತ್ತಿದು ನಾವೇನು ಈಗ ಟೆಂಡರ್ ಮಾಡಿದ್ದೇವೆ, ಇವತ್ತು ಟೋಟಲ್ 1042 ಕೋಟಿ ರೂಪಾಯಿ ಜಲಧಾರೆಗೆ, ಇವತ್ತು 400 ಕೋಟಿ ರೂಪಾಯಿ ಜಲ್ ಜೀವನ್ ಮಿಷನ್ಗೆ, ಮತ್ತು ನಾವು ಈ ತಾಲೂಕಿಗೆ ಸುಮಾರು 350 ಕೋಟಿ ರೂಪಾಯಿ ಹಣವನ್ನು 19 ಲಕ್ಷ ರೂಪಾಯಿ ಇವತ್ತು ನಾವು ಬಿಡುಗಡೆ ಮಾಡಿದ್ದೇವೆ. ಮತ್ತು ಇವತ್ತುವರೆಗೂ ಒಂದು ಹನಿ ನೀರು ಬಂದಿಲ್ಲ, ಅದನ್ನು ಯಾವಾಗ ಕೊಡ್ತೀರಿ ಅನ್ನುವಂಥ ಪ್ರಶ್ನೆ ನಮ್ದಾಗುತ್ತೆ.
ಈಗ ಸಂತ್ರಸ್ತರನ್ನ ಭೇಟಿ ಆದ್ರಿ ಸರ್, ಅವ್ರ ಪರಿಸ್ಥಿತಿ.